ದಂಡಿಗನಹಳ್ಳಿ ಹೋಬಳಿ ಅಣ್ಣೇನಹಳ್ಳಿ ಗೇಟ್ ಬಳಿ ಕಾರು ಹಾಗೂ ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿದ್ದು, ಸ್ಥಳದಲ್ಲೇ ಇಬ್ಬರು ದಾರುಣವಾಗಿ ಮೃತಪಟ್ಟಿದ್ದಾರೆ. ಮೃತಪಟ್ಟವರು ಹೊಳೆನರಸೀಪುರ ತಾಲೂಕು ಹಳೇಕೋಟೆ ಹೋಬಳಿ ಬಾರೆಹೊಸೂರು ಗ್ರಾಮದ ಐವತ್ತು ವರ್ಷದ ಪುಟ್ಟರಾಜು ಹಾಗೂ ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಉದಯಪುರ ಗ್ರಾಮದ ಐವತ್ತು ವರ್ಷದ ಚನ್ನವೀರ ಶೆಟ್ಟಿ ಎಂದು ಗುರುತಿಸಲಾಗಿದೆ. ಈ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಬರ್ಲಿಲ್ವರು ಟೋಯಿನವರು ಯಾರಿಗೂ ಹೇಳ್ಯಾರ? ಎಲ್ಲ
ಹೇಳಿದ್ವಿ ಸರ್, ಬರ್ತದೆ, ಟ್ರೈನ್ ಬರ್ತದೆ.
ಆ ಬೈಕ್ ಎಲ್ಲಿದೆ ಎಳ್ಕೊಂಬಿಡಿ ಅದ.
ಹಾ, ಎಲ್ಲಿದೆ?
ಎರಡು ಒಟ್ಟಿಗೆ ಆಮೇಲೆ ಅದ್ ಬಿಟ್ಟು ಇದಾಕೊಂಡು ಡ್ರೈವಿಂಗ್ ಫಸ್ಟ್ ಎಸ್ಕೊಂಡು ಆಮೇಲೆ ತಗೊಂಡೋಗ್ಬೇಕು. ಏನಿಲ್ಲ, ಎಲ್ಲ ಜಾಮ್ ಆಗಿತ್ತು. ಅದೇ ಫಸ್ಟ್ ಟ್ರೈನ್ ಮ್ಯಾಗ ಹಾಕಿ ಆಮೇಲೆ ಆಮೇಲೆ ಅದನ್ನ ಮಾಡ್ತಾರೆ.